DUSHYANT SCIENTIFICVAASTU A1 ನಿವೇಶನ ಅಂದರೆ ಒಂದು ನಿವೇಶನ ಸೈಟ್ ಎಷ್ಟು ಸೂಪರಾಗಿರುತ್ತೆ ಅನ್ನೋದು ಒಂದು ಚರ್ಚೆ ಮಾಡೋಣ. ದಕ್ಷಿಣ ದಿಕ್ಕಿನಲ್ಲಿ ದಕ್ಷಿಣ ಆಗ್ನೇಯ ಮತ್ತು ಎಡಗಡೆ ಟ್ಯಾಂಕ್ ಇರೋದು ಪೂರ್ವ ಆಗ್ನೇಯ. ನೋಡಿ, ಇದು ಈಸ್ಟರ್ನ್ ಸೈಡ್ ಬಿಟ್ಟು ಸದರ್ನ್ ಸೈಡಿಂದ ರೋಡ್ ಇಟ್ಟಿದೆ ನೋಡಿ. ರಸ್ತೆ ಕೂತು ದಕ್ಷಿಣದಿಂದ ಬಂದು ಅಪ್ಪಳಿಸ್ತಿದೆ, ಶುಭ ಜಾಗಕ್ಕೆ ಅಪ್ಪಳಿಸ್ತಿದೆ. ಹೇಳ್ಕೊಡ್ತಾ ಇದ್ದೀನಿ ನಾನು. ತೋರಿಸ್ತಿರುವಂಥ ಜಾಗ ಮನೆ ಗೋಡೆ ಕಾಂಪೌಂಡ್ ಹೊರಗಡೆ, ಅಲ್ಲಿಂದ ರಸ್ತೆ ಬಂದು ಅಪ್ಪಳಿಸ್ತಿದೆ. ಹೊರಗಡೆ ಹೋಗಿನೂ ತೋರಿಸ್ತೇನೆ. ಇದು ನೋಡ್ಕೊಳ್ಳಿ, ಇಲ್ಲಿ ಹೊಡೆದ್ರೆ ಶುಭ. ನೋಡ್ಕೊಳ್ಳಿ, ಹೇಳ್ಕೊಡ್ತೀನಿ ನೋಡಿ. ಆ ಮೂಲೆ ಗೋಡೆ ಇದೆಯಲ್ಲ, ಈ ಗೋಡೆಯಿಂದ ಈ ಗೋಡೆ ಎಡ್ಜ್ವರೆಗೂ ನಮಗೆ ಸಾಧಾರಣ 6 ಅಡಿ ರಸ್ತೆ ಕೂತು ಅಪ್ಪಳಿಸ್ತಿದೆ. ರಸ್ತೆ ಅಂದರೆ ರೋಡ್ ಹಿಟ್ ಆಗ್ತಿದೆ. ಹೊರಗಡೆ ಹೋಗಿ ನಿಂತು ಇದು ಹೊಡೆದ್ರೆ ಇದು ಶುಭ. ಅವರು ಹೊರಗಡೆ ಹೋಗ್ತಾರಲ್ಲ, ಅಲ್ಲಿ ನೋಡಿ, ಅಲ್ಲಿಗೆ ಹೊಡಿತಿದೆ. ನಿಮಗೆ ಹೊರಗಡೆ ಕೂಡ ಮತ್ತೆ ಐಡೆಂಟಿಫೈ ಮಾಡಿ ಹೇಳ್ಕೊಡ್ತೇನೆ. ಸಮಾಧಾನದಲ್ಲಿ ದಿಕ್ಕುಗಳನ್ನು ನೋಡಿಕೊಂಡು ಸ್ಲೋಲಿ ಇದನ್ನು 2-3 ಸತಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ದಕ್ಷಿಣ ದಿಕ್ಕಿಗೆ ಆಚೆ ಹೋಗ್ತಾ ಇದ್ದೀನಿ, ಸೌತ್ ಸೈಡಲ್ಲಿ ಹೋಗ್ತಾ ಇದ್ದೀನಿ. ಗೇಟು ಇವರು ಆಬ್ಸಲ್ಯೂಟ್ ಸೌತ್ಗೆ ಇಟ್ಕೊಂಡಿದ್ದಾರೆ ನೋಡಿ. ಮತ್ತೆ ನಿಮಗೆ ಇಂಡಿಕೇಟ್ ಮಾಡ್ತಾ ಇದ್ದೀನಿ, ಅಲ್ಲಿಗೆ ರಸ್ತೆ ಬಂದು ಅಪ್ಪಳಿಸ್ತಿದೆ. ಅಂದರೆ ನೀರಿನ ಟ್ಯಾಂಕಿಂದ ಅಲ್ಲಿವರೆಗೂ ಅಪ್ಪಳಿಸ್ತಿರೋದು ಶುಭ. ಒಂದು 5.75 ಅಡಿವರೆಗೂ, ಒಂದು 6 ಅಡಿವರೆಗೂ ಇದು ರಸ್ತೆ ಅಪ್ಪಳಿಸ್ತಿದೆ. ಶುಭ ಜಾಗ ನೋಡಿ. ಮನೆ ಗೋಡೆ ರಸ್ತೆ ಪಕ್ಕದಲ್ಲಿದೆ. ನಾವು ಹೋಗ್ತಾ ಇರೋದು ದಕ್ಷಿಣ ಕಡೆಗೆ ರಸ್ತೆ, ಸೌತ್ ಸೈಡಿಗೆ ಹೋಗ್ತಾ ಇದ್ದೀನಿ ರೋಡು. ಆ ಕಡೆ ಸೌತಿಂದ ಬಂದು ಒಂದು ಅಪ್ಪಳಿಸ್ತಿದೆ. ಅದು ಬಿಟ್ಟು ಟಿ ಶೇಪಲ್ಲಿ ಈ ರೋಡ್ ಇದೆ, ರಸ್ತೆ ಇದೆ. ಓಕೆನಾ? ಯಾವ ರೀತಿ ಅಪ್ಪಳಿಸುತ್ತೆ ಅಂದರೆ ಇದರಿಂದ A1 ಮುಟ್ಟಿದ್ದೆಲ್ಲ ಚಿನ್ನ ಆಗುವಂಥ ಯೋಗ, ಅಕ್ಷಯ ಪಾತ್ರೆ ಥರ ಈ ನಿವೇಶನ ಇರ್ತದೆ. ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಒಳ್ಳೊಳ್ಳೆ ಪೊಸಿಷನ್ಗೆ ಹೋಗ್ತಾರೆ. ಇಂಜಿನಿಯರ್ ಆಗಿ, ಚೀಫ್ ಇಂಜಿನಿಯರ್ ಆಗಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ, ರಿಟೈರ್ಡ್ ಆಗೋ ಮಟ್ಟಕ್ಕೆ ಪ್ರಮೋಷನ್ಸು, ಯೋಗಗಳೆಲ್ಲ ಬರುತ್ತೆ. ಮನೆ ಸಾಧಾರಣ ಶಾಶ್ವತವಾಗಿ ಯೋಗಗಳಿರುತ್ತೆ ನೋಡಿ. ರಸ್ತೆ ಕುತ್ತನ ಗಮನಿಸಿಕೊಳ್ಳಿ ಅಂತ ತೋರಿಸ್ತಿದೆ ನಿಮಗೆ, ನೋಡ್ಕೊಂಡ್ರಲ್ಲ ನೋಡಿ. ಅದೇ ರಸ್ತೆ ಬಂದು ಈ ಮನೆಗೆ ಅಪ್ಪಳಿಸ್ತಿರೋದು ತೋರಿಸ್ತೀನಿ ನಿಮಗೆ. ಇದು ನೋಡಿ, ಈ ರಸ್ತೆ ದಕ್ಷಿಣದಿಂದ ಬಂದು ಒಂದು ಪಕ್ಕದ ಮನೆಗೆ ಹೊಡಿತಿದೆ. ಅದು ನಿಷಿದ್ಧ ದರಿದ್ರವಾದದ್ದು. ನಮ್ಮ ಜಾಗ ಕುಡಿತಾ ಇರೋದು A1. ಓಕೆನಾ? ಇಲ್ಲಿ ನೋಡಿ, ಈ ರೀತಿ ರಸ್ತೆನ ಪರಿಗಣನೆ ಮಾಡಿಕೊಂಡು ದಕ್ಷಿಣಕ್ಕೆ ಮುಖ ಮಾಡಿಕೊಂಡು ನೋಡಿ, ನಾವು ಉತ್ತರಕ್ಕೆ ಮುಖ ಮಾಡಿ ನಮ್ಮ ನಿವೇಶನದ ಕಡೆ ತಿರ್ಕೊತೀರಿ. ಈಗ ನಾವು ನೋಡ್ಕೊಳ್ಳಿ ನೋಡಿ, ನಮ್ಮದು ಸಂಪೂರ್ಣ ನಿವೇಶನ. ಈ ನಿವೇಶನದಲ್ಲಿ ಶುಭ ಜಾಗ ಬಂದು ದಕ್ಷಿಣ ದಿಕ್ಕು ನೋಡಿ. ನಾನು ಹೊಡಿ ತೋರಿಸ್ತಿದ್ದೀನಲ್ಲ, ಈ ಜಾಗದಲ್ಲಿ ಅಪ್ಪಳಿಸ್ತಿದೆ. ಶುಭ, ತುಂಬಾ ಶುಭ. ನಮ್ಮದು ಸ್ಟಾರ್ಟ್ ಆಗೋದು ಇಲ್ಲಿಂದನೇ, ಎಂಡ್ ಆಗೋದು ನೋಡಿ ಅಲ್ಲಿ. ಓಕೆನಾ? ನೋಡಿ, ನಾನು ಈ ಕಡೆಯಿಂದ ತೋರಿಸ್ತೀನಿ ನೋಡಿ. ಮತ್ತೆ ನೋಡಿ, ಅಲ್ಲಿಗೆ ಬಂದು ನಮ್ಮದು ಶುರು ಆಗುತ್ತೆ. ಎಡಗಡೆ ಇರೋದೆಲ್ಲ ನಮ್ಮದು, ಬಲಗಡೆ ನಿಷಿದ್ಧ ರಸ್ತೆ ಗೊತ್ತು. ಮನೆಯಲ್ಲಿ ಉದ್ಧಾರ ಅಷ್ಟೊಂದು ಇರೋಲ್ಲ ಅದರಲ್ಲಿ. ನೋಡಿ, ಈ ಥರ ನೋಡ್ಕೊಳ್ಳಿ, ಹುಷಾರಾಗಿರಿ, ಜಾಗೃತರಾಗಿರಿ. ವಂದನೆಗಳು.